ಸಿದ್ದರಾಮಯ್ಯನವರು ಕಾವೇರಿಯಲ್ಲಿ ಕೂತು ಪ್ರತಿ ಒಂದನ್ನು ಕ್ಷಣ ಕ್ಷಣಕ್ಕೂ ಅದನ್ನ ಪರಾಂಬರಿಸ್ತಾ ಇದ್ದಾರೆ, ಗಮನಿಸ್ತಾ ಇದ್ದಾರೆ, ಕ್ರುದ್ಧಗೊಳ್ತಾ ಇದ್ದಾರೆ, ಹತಾಶರಾಗ್ತಾ ಇದ್ದಾರೆ. ಪತ್ರಕರ್ತರ ಕೇಳುವ ಪ್ರಶ್ನೆಗಳಿಗೆಲ್ಲ ಆಕ್ರೋಶಭರಿತರಾಗಿ ಉತ್ತರಿಸ್ತಾರೆ. ಅವ್ರ ಮಾತಿನಲ್ಲೇ ಗೊತ್ತಾಗುತ್ತೆ ಸಿದ್ದರಾಮಯ್ಯನವರು ಎಲ್ಲೋ ಒಂದು ಕಡೆ ಹದ ತಪ್ತಾ ಇದ್ದಾರೆ, ಹತಾಶರಾಗಿದ್ದಾರೆ. ಡಿ ಕೆ ಶಿವಕುಮಾರ್ ಈ ಸರಿ ಕಬಂದ ಬಾವಿನ ಹಾಗೆ, ಈ ಸರಿ ನಾನು ಯಾವುದೇ ಕಾರಣಕ್ಕೂ ನನ್ನ ಸಿಎಂ ಕುರ್ಚಿಯ ಕನಸನ್ನ ಈಡೇರಿಸಿಕೊಳ್ಳದೇನೆ ಬಿಡುವನಲ್ಲ, ಈ ಸರಿ ಬಿಟ್ಟರೆ ನಾನು ಕೆಟ್ಟೇನೆ, ಇದು ಆತ್ಯಂತಿಕವಾದಂಥ ಹೋರಾಟ. ಈಗ ಇದು ಒಂದೋ ಆಚೆ ಅಥವಾ ಈಚೆ ಆಗಲೇಬೇಕು, ಕಚ್ಚೊಂದು ತುಂಡೆರಡು, ಈ ರೀತಿಯ ಒಂದು ಹಠಕ್ಕೆ ಬಿದ್ದ ಹಾಗೆ ಸೈಲೆಂಟ್ ಆಗಿ ತನ್ನದೇ ಆದಂಥ ಕಾರ್ಯಾಚರಣೆಯನ್ನ ಮುಂದುವರಿಸಿದ. ರೆಸಾರ್ಟ್ ರಾಜಕಾರಣ ಆರಂಭಗೊಂಡಿತ್ತು ಅಂತಂದ್ರೆ ಶಾಸಕರನ್ನ ಗುಡ್ಡೆ ಹಾಕಿ ಶಾಸಕರ ಬಲಾಬಲ ಪರೀಕ್ಷೆಗೆ ಕೊನೆಗೂ ಶಾಸಕರನ್ನ ಎತ್ತಿಕೊಂಡು ಹೋಗಿ ಇಟ್ಟುಕೊಳ್ಳುವಂಥ ಕೆಲಸವನ್ನ ಮಾಡುವುದಕ್ಕೆ ಮುಂದಾಗಿದ್ದಾರೆ ಅಂತಲೇ ಅರ್ಥ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕ್ಷಣದಿಂದ ಕ್ಷಣಕ್ಕೆ ಕರ್ನಾಟಕದ ರಾಜಕೀಯದ ಆಟ ಆವುಟ, ಪವರ್ ಶೇರಿಂಗಿನ ಜಿದ್ದಾಜಿದ್ದಿ ರಂಗೇರ್ತಾ ಇದೆ ಮತ್ತು ಬೇರೆ ಬೇರೆ ರೀತಿಯ ಬೆಳವಣಿಗೆಗಳನ್ನ ಪಡ್ಕೊಳ್ತಾ ಇದೆ. ಸಿದ್ದರಾಮಯ್ಯನವರು ಕಾವೇರಿಯಲ್ಲಿ ಕೂತು ಪ್ರತಿ ಒಂದನ್ನು ಕ್ಷಣ ಕ್ಷಣಕ್ಕೂ ಅದನ್ನ ಪರಾಂಬರಿಸ್ತಾ ಇದ್ದಾರೆ, ಗಮನಿಸ್ತಾ ಇದ್ದಾರೆ, ಕ್ರುದ್ಧಗೊಳ್ತಾ ಇದ್ದಾರೆ, ಹತಾಶರಾಗ್ತಾ ಇದ್ದಾರೆ. ಪತ್ರಕರ್ತರ ಕೇಳುವ ಪ್ರಶ್ನೆಗಳಿಗೆಲ್ಲ ಆಕ್ರೋಶಭರಿತರಾಗಿ ಉತ್ತರಿಸ್ತಾರೆ. ಅವ್ರ ಮಾತಿನಲ್ಲೇ ಗೊತ್ತಾಗುತ್ತೆ ಸಿದ್ದರಾಮಯ್ಯನವರು ಎಲ್ಲೋ ಒಂದು ಕಡೆ ಹದ ತಪ್ತಾ ಇದ್ದಾರೆ, ಹತಾಶರಾಗಿದ್ದಾರೆ, ಟೆನ್ಷನ್ ಏರ್ತಾ ಇದೆ. ಡಿ ಕೆ ಶಿವಕುಮಾರ್ ಈ ಸರಿ ಕಬಂದ ಬಾವಿನ ಹಾಗೆ, ಈ ಸರಿ ನಾನು ಯಾವುದೇ ಕಾರಣಕ್ಕೂ ನನ್ನ ಸಿಎಂ ಕುರ್ಚಿಯ ಕನಸನ್ನ ಈಡೇರಿಸಿಕೊಳ್ಳದೇನೆ ಬಿಡುವನಲ್ಲ, ಈ ಸರಿ ಬಿಟ್ಟರೆ ನಾನು ಕೆಟ್ಟೇನೆ, ಇದು ಆತ್ಯಂತಿಕವಾದಂಥ ಹೋರಾಟ. ಈಗ ಇದು ಒಂದೋ ಆಚೆ ಅಥವಾ ಈಚೆ ಆಗಲೇಬೇಕು, ಕಚ್ಚೊಂದು ತುಂಡೆರಡು, ಈ ರೀತಿಯ ಒಂದು ಹಠಕ್ಕೆ ಬಿದ್ದ ಹಾಗೆ ಸೈಲೆಂಟ್ ಆಗಿ ತನ್ನದೇ ಆದಂಥ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದಾರೆ. ಕಳೆದ ವಿಡಿಯೋದಲ್ಲಿ ನಾವು ಹೇಳಿದ್ದೆವು, ರೆಸಾರ್ಟ್ಗಳು ಬುಕ್ ಆಗಿದೆ, ತಾಜ್ ಹೋಟೆಲ್ ಬುಕ್ ಆಗಿದೆ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಬೆಂಗಳೂರಿನ ರಾಜ್ಯದ ಪ್ರಭಾವಿ ರಾಜಕಾರಣಿಯ ಹೆಸರಿನಲ್ಲಿ ಬುಕ್ ಆಗಿದೆ, ರೆಸಾರ್ಟ್ ರಾಜಕಾರಣ ಆರಂಭಗೊಂಡಿದೆ.
ರೆಸಾರ್ಟ್ ರಾಜಕಾರಣ ಆರಂಭಗೊಂಡಿತ್ತು ಅಂತಂದ್ರೆ ಶಾಸಕರನ್ನ ಗುಡ್ಡೆ ಹಾಕಿ ಶಾಸಕರ ಬಲಾಬಲ ಪರೀಕ್ಷೆಗೆ ಕೊನೆಗೂ ಶಾಸಕರನ್ನ ಎತ್ತಿಕೊಂಡು ಹೋಗಿ ಇಟ್ಟುಕೊಳ್ಳುವಂಥ ಕೆಲಸವನ್ನ ಮಾಡುವುದಕ್ಕೆ ಮುಂದಾಗಿದ್ದಾರೆ ಅಂತಲೇ ಅರ್ಥ. ಅದು ಜೆ ಡಿ ಎಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು. ಶಾಸಕರನ್ನ ಎತ್ಕೊಂಡು ಹೋದ್ರು, ರೆಸಾರ್ಟಿಗೆ ತಗೊಂಡೋಗಿ ಬಿಟ್ರು ಅಂತಾದ್ರೆ ಅಲ್ಲಿ ರಾಜಕೀಯದ ಒಂದು ಹಂತ ಮುಗಿದು ಇನ್ನೊಂದು ಹಂತ ಆರಂಭ ಆಗತ್ತೆ. ನಿರ್ಣಾಯಕ ಹಂತದಲ್ಲಿ ರಾಜಕೀಯ ನಿಂತಿದೆ. ಹಾಗಾಗಿ ಆಪರೇಷನ್ ಕಮಲ ನೋಡಿದ್ದೇವೆ, ಆಪರೇಷನ್ ಕಾಂಗ್ರೆಸ್ಸು ಅಲ್ಲಲ್ಲಿ ನೋಡಿದ್ದೇವೆ. ಈಗ ಸ್ಪಷ್ಟವಾಗಿ D K Shivakumar operation D K Shivakumar ಪ್ರಾಯಶಃ ಆರಂಭ ಆಗತ್ತೆ. ಇದಕ್ಕೆ ಪೂರಕವಾಗಿ ಈಗಾಗಲೇ ಸಿದ್ದರಾಮಯ್ಯನವರು ಪ್ರಶ್ನೆಗಳನ್ನ ಕೇಳಿದ್ರೆ ಪತ್ರಕರ್ತರು ಅವರ ಮೇಲೆ ಹರಿಹಾಯ್ತಾರೆ. ಏನ್ ಡೆಲ್ಲಿಗೆ ಹೋಗ್ಬಾರ್ದನ್ರಿ, ಡೆಲ್ಲಿಗೆ ಹೋಗ್ಬಾರ್ದು ಅಂತ ಯಾರು ಬರ್ಕೊಟ್ಟಿದಾರ? ಡೆಲ್ಲಿಗೆ ಯಾರು ಹೋಗಿದ್ದಾರೆ ನಿಮ್ಗೇನು ಗೊತ್ತಿದ್ಯಾ? ಯಾರು ಹೇಳಿದ್ರು ನಿಮ್ಗೆ? ಚಲುವರಾಯ ಸ್ವಾಮಿ ಹೋಗ್ಲಿಲ್ಲಲ್ರಿ ಅಂತ ಹೇಳ್ತಾರೆ ಒಂದು ಕಡೆ. ಇನ್ನೊಂದು ಕಡೆ ಬಜೆಟ್ ನೀವೇ ಮಂಡಿಸ್ತೀರಿ ಅಂತ ಹೇಳಿದ್ರಿ. ಹೌದು, ಎರಡಲ್ಲ ಒಂದಲ್ಲ ಎರಡು ಬಜೆಟ್ ಮಂಡಿಸ್ತೇನೆ. ಏನೀಗ ನಾನೇ ಮುಖ್ಯಮಂತ್ರಿ, ಐದು ವರ್ಷ ಜನ ಆಡಳಿತ ಮಾಡ್ಲಿಕ್ಕೆ ಕಳಿಸಿದ್ದಾರೆ, ಕ್ರಾಂತಿಯೂ ಇಲ್ಲ ಭ್ರಾಂತಿಯೂ ಇಲ್ಲ. ಈ ಥರ ಒಂದು ರೀತಿಯ ಮಾನಸಿಕವಾದಂಥ ಒಂದು ವಿಕ್ಷಿಪ್ತತೆಯಲ್ಲಿ ಅವರು ಉತ್ತರವನ್ನು ಕೊಡ್ತಾರೆ. ಯಾವಾಗ ನಿನ್ನೆ ಡಿ ಕೆ ಶಿವಕುಮಾರ ಬಣ ಎರಡೂವರೆ ವರ್ಷದ ಆಡಳಿತದ ಸಂಭ್ರಮವನ್ನ ಮತ್ತು ಸಿದ್ದರಾಮಯ್ಯನವರೇ ನಮ್ಮ ನಾಯಕರು, ಸಿದ್ದರಾಮಯ್ಯನವರೇ ಐದು ವರ್ಷ ಆಡಳಿತ ಮಾಡ್ತಾರೆ, ಯಾವುದೇ ಪವರ್ ಶೇರಿಂಗು ಇಲ್ಲ, ನವೆಂಬರ್ ಕ್ರಾಂತಿಯೂ ಇಲ್ಲ, ಎಲ್ಲವೂ ಬರೇ ಹತಾಶ ಮನಸ್ಸಿನ ವಾಂತಿ ಅಂತ ಪ್ರತಿಕ್ರಿಯಿಸಿದ ನಂತರ ಡಿ ಕೆ ಶಿವಕುಮಾರ್ ಬಣ ಬಹಳ ಖಡಕ್ಕಾಗಿ ಅದನ್ನ ಸವಾಲಿನಂತೆ ಸ್ವೀಕರಿಸಿದೆ. ಡಿ ಕೆ ಸುರೇಶ್ ಅಂತೂ ಆಟಂ ಬಾಂಬನ ತರ ಹೈಕಮಾಂಡ್ ಅಂತೂ ನೋಡ್ತಾ ಇಲ್ಲ, ಸಿದ್ದರಾಮಯ್ಯ ಅಂತಲೂ ನೋಡ್ತಾ ಇಲ್ಲ, ಸೀನಿಯರ್ಸ್ ಅಂತಲೂ ನೋಡ್ತಾ ಇಲ್ಲ, ಯಾವುದನ್ನು ಕೇರ್ ಮಾಡದೇನೆ ಮೊದಲ ಬಾರಿಗೆ ಪ್ರತಿ ಮಾತನ್ನು ಬಾಂಬನ ಹಾಗೆ ಸಿಡಿಸ್ತಾ ಇದ್ದಾರೆ. ಅದರ ಬಗ್ಗೆ ನಾವು ಮಾತಾಡಿದ್ದೇವೆ, ನೀವು ಗಮನಿಸಿದ್ದೀರಿ. ಡಿ ಕೆ ಶಿವಕುಮಾರ್ ಒಗಟೊಗಟಾಗೆ ಮಾತಾಡ್ತಾರೆ, ಆದರೆ ಕೊನೆಗೂ ಆ ಮಾತಿನ ಮತಿತಾರ್ಥ ಏನು ಅಂತಂದ್ರೆ ನಿಮಗದು ಅರ್ಥ ಆಗುತ್ತೆ. ಕೆಲಸ ಮಾಡೋರು ಯಾರೋ, ದುಡಿಯೋರು ಯಾರೋ, ಅದರ ಲಾಭ ಪಡ್ಕೊಳ್ಳೋರು ಮತ್ತಾರೋ. ಎದುರುಗಡೆಯವರು ನಿಮ್ಮ ಸ್ಥಿಮಿತವನ್ನ ತಪ್ಪಿಸ್ಲಿಕ್ಕೆ ಟ್ರೈ ಮಾಡ್ತಾರೆ, ಆದರೆ ನೀವು ನಿಮ್ಮದೇ ಆದಂಥ ಮೌನ, ನಿಮ್ಮದೇ ಆದಂಥ ಹದದಲ್ಲಿರಬೇಕು. ಈ ಥರದ್ದೆಲ್ಲ ಮಾತುಗಳು ಪ್ರಾರ್ಥನೆಯಲ್ಲಿ, ಪ್ರಯತ್ನದಲ್ಲಿ ನಮಗೆ ವಿಫಲತೆ ಆಗ್ಬೋದು, ಆದರೆ ಪ್ರಾರ್ಥನೆ ವಿಫಲ ಆಗೋದಿಲ್ಲ.
ನಂಬಿಕೆಗೆ ದ್ರೋಹ ಆಗಬಹುದು, ಆದರೆ ನಿಷ್ಠೆಗೆ ಪ್ರತಿಫಲ ಸಿಗಲೇಬೇಕು. ಅವರು ಪಕ್ಷಕ್ಕಾಗಿ ಬಹಳಷ್ಟು ನಿಷ್ಠಾವಂತರಾಗಿ ಕೆಲಸ ಮಾಡಿದ್ದಾರೆ. ಇವತ್ತು ಬಾಲಕೃಷ್ಣ ಹೇಳ್ತಾ ಇದ್ರು, ಜನತಾದಳ ಅಧಿಕಾರಕ್ಕೆ ಬಂದಾಗ ದೇವೇಗೌಡರು ಮುಖ್ಯಮಂತ್ರಿ ಆದಾಗ ಕಾಂಗ್ರೆಸ್ನಿಂದ ಗೆದ್ದು ಬಂದಿದ್ರು ಡಿ ಕೆ ಶಿವಕುಮಾರ್. ದೇವೇಗೌಡರೊಟ್ಟಿಗೆ ಹೋಗಿ ಅಲ್ಲಿ ಮಂತ್ರಿ ಆಗಿ ಅಂತ ಬಹಳಷ್ಟು ಜನ ಹೇಳಿದ್ರು. ಆದರೆ ಕಾಂಗ್ರೆಸ್ಸು ಪಕ್ಷನಿಷ್ಠೆ, ಆದ್ರಿಂದ ನಾನು ಹೋಗುವುದಿಲ್ಲ ಅಂತ ಉಳಿದಂಥ ವ್ಯಕ್ತಿ ಪಕ್ಷಕ್ಕೆ ಬಹಳಷ್ಟನ್ನ ಮಾಡಿದ್ದಾರೆ, ಪಕ್ಷಕ್ಕೆ ತ್ಯಾಗ ಮಾಡಿದ್ದಾರೆ. ಈ ನೂರ ಮೂವತ್ತಾರು ಕೆ ಸೀಟು ಬರಬೇಕಾದ್ರೆ ಅದು ನಿರ್ಣಾಯಕವಾದ ಡಿ ಕೆ ಶಿವಕುಮಾರ್ರ ಶ್ರಮ. ಹಾಗಾಗಿ ಅವರಿಗೆ ಸಿಗಲೇಬೇಕು. ಹೈಕಮಾಂಡ್ ಈ ಹೊತ್ತಿನಲ್ಲಿ ಅವರಿಗೆ ಯಾವುದೇ ರೀತಿಯಲ್ಲೂ ಅನ್ಯಾಯ ಮಾಡಬಾರ್ದು ಅನ್ನೋದನ್ನ ನೇರವಾಗಿ ಹೇಳಿದ್ದಾರೆ. ಈಗ ಇದ್ದಂಥ ಈಗ ಬಹಳ ಚರ್ಚೆಗೆ ಬರುವಂಥ ಮಾತೇನು ಅಂತಂದ್ರೆ, ರೆಸಾರ್ಟ್ ರಾಜಕೀಯಕ್ಕೆ ರೆಸಾರ್ಟ್ ಬುಕ್ ಮಾಡಲಾಗಿದೆ, ತಾಜ್ ಹೋಟೆಲ್ ಬುಕ್ ಆಗಿದೆ. ದೆಹಲಿಯಲ್ಲಿ ಹೋಗಿ ಖರ್ಗೆ ಅವರು ಅಸಮಾಧಾನಗೊಂಡ್ರು, ನೀವು ಇಲ್ಲಿ ಬರಬಾರ್ದಿತ್ತು, ನಾವು ಈ ತಿಂಗಳ ಕೊನೆಗೆ ಮೀಟಿಂಗ್ ಫಿಕ್ಸ್ ಮಾಡಿದ್ದೇವೆ, ಡಿ ಕೆ ಶಿವಕುಮಾರ್ ಅವರಿಗೆ ಅನ್ಯಾಯ ಮಾಡೋದಿಲ್ಲ, ನಾವು ನಾವು ಅದನ್ನು ನೋಡ್ಕೊಳ್ತೇವೆ ಅಂತಂದ್ರೆ ಬರಬೇಕು ಬರಬಾರ್ದು ಅನ್ನುವ ತಾಕಲಾಟದಲ್ಲೇ ಇಷ್ಟು ದಿನ ಕಳೆದೆವು. ನೀವು ಈಗ ನಿರ್ಣಾಯಕವಾದಂಥ ಒಂದು ತೀರ್ಪನ್ನು ಕೊಡಿ, ಆಜ್ಞೆಯನ್ನ ಮಾಡಿ. ಅಲ್ಲದೆ ಇದ್ರೆ ಕರ್ನಾಟಕದಲ್ಲಿ ಆಡಳಿತ ಯಂತ್ರ ಕುಸಿತದೆ, ಜನ ಭ್ರಮ ನಿರಸನಗೊಳ್ತಾರೆ, ಕಾಂಗ್ರೆಸ್ಸಿನ ಬಗ್ಗೆ ತಪ್ಪು ತಿಳುವಳಿಕೆ ಹೋಗುತ್ತೆ. ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯರ ಬಣ ಅಧಿಕಾರಕ್ಕಾಗಿ ಹೋರಾಡ್ತಾ ಇದೆಯಾ ಹೊರತು ರಾಜ್ಯದ ಅಭಿವೃದ್ಧಿಗಾಗಿ ಅಲ್ಲ ಅನ್ನುವಂಥ ಸಂದೇಶ ಹೋಗುತ್ತೆ. ಸಂದೇಶ ಹೋಗಬೇಕಾದದ್ದು ಹೋಗದೆ ಇರಬೇಕಾದಂಥ ಸನ್ನಿವೇಶವೇ ಇಲ್ಲ ಬಿಡಿ. ಸಂಪೂರ್ಣವಾಗಿ ಆಡಳಿತ ಯಂತ್ರ ಸ್ಥಗಿತಗೊಂಡಿದೆ, ಅಭಿವೃದ್ಧಿ ಕಾರ್ಯ ಸ್ಥಗಿತಗೊಂಡಿದೆ. ಜನ ಇರುವಂಥ ಒಂದು ಕರ್ನಾಟಕ ಅದು I T B T city, Bharat ದೇಶದಲ್ಲಿಯೇ ಅತ್ಯಂತ ಸಮೃದ್ಧ ಮತ್ತು ಪವರ್ಫುಲ್ ಆದಂಥ ರಾಜ್ಯ ಅಂತ ಕರೆಸ್ಕೊಂಡಂಥ ಕರ್ನಾಟಕಕ್ಕೆ ದುರ್ಭಿಕ್ಷ ಯೋಗ, ನಿಷ್ಕ್ರಿಯ ಸರ್ಕಾರ, ಕಾನೂನಂತೂ ಸಂಪೂರ್ಣವಾಗಿ ಕುಸಿದೋಗಿದೆ, ಭ್ರಷ್ಟಾಚಾರ ಮೇರೆ ಮೀರಿದೆ. ಹಾಗಾಗಿ ಜನ ಸಿಕ್ಕಾಬಟ್ಟೆ ಭ್ರಮ ನಿರಸನಗೊಂಡಿದ್ದಾರೆ. ಅದು ಪ್ರಶ್ನೆ ಬೇರೆ. ಜನರಿಗೆ ಈಗಿರುವ ಆಸೆ ಆಸ ಆಕಾಂಕ್ಷೆ ಕುತೂಹಲ ಏನು? ಸಿದ್ದರಾಮಯ್ಯನವರು ಇಳಿತಾರೆ, ಡಿ ಕೆ ಶಿವಕುಮಾರ್ ಬರ್ತಾರೆ, ಡಿ ಕೆ ಶಿವಕುಮಾರ್ ಬಂದಾಗಾದ್ರೂ ಏನಾದ್ರೂ ಆಗ್ಬೋದೇನೋ ಅನ್ನುವಂಥ ಒಂದು ನಿರೀಕ್ಷೆ ಬಿಟ್ರೆ ಇನ್ಯಾವ ನಿರೀಕ್ಷೆಯೂ ಇಲ್ಲ. ಆದ್ರಿಂದಲೇ ನಾವು ನಿಮ್ಮೊಟ್ಟಿಗೆ ಬಂದಿದ್ದೇವೆ ಅಂತ ಖರ್ಗೆ ಅವರಿಗೂ ವೇಣುಗೋಪಾಲ್ ಅವರನ್ನು ಭೇಟಿ ಮಾಡಲಿಕ್ಕೆ ಅವ್ರು ಟ್ರೈ ಮಾಡಿದ್ದಾರೆ. ಹೈಕಮಾಂಡಿಗೆ ಡಿ ಕೆ she ಬಣ ಸರಿಯಾದ ರೀತಿಯಲ್ಲಿ ಏನು ಹೇಳಬೇಕೋ ಅದನ್ನು ಹೇಳಿದೆ. ಹಾಗಾಗನೇ ಖರ್ಗೆ ಅವರು ದಿಢೀರಂತ ಬೆಂಗಳೂರಿಗೆ ಬಂದರು. ಸಿದ್ದರಾಮಯ್ಯನವರು ನಿನ್ನೆ ಕಾರ್ಯಕ್ರಮ ಎಲ್ಲ ರದ್ದುಗೊಳಿಸಿ ದಿಢೀರಂತ ಬೆಂಗಳೂರಿಗೆ ಬಂದಿದ್ದಾರೆ. ಡಿ ಕೆ ಶಿವಕುಮಾರ್ ಕಳೆದ ಎರಡು ದಿನದಿಂದ ಅಸೌಖ್ಯದ ಒಂದು ನೆಪವೊಡ್ಡಿ ಅವರು ತನ್ನ ಎಲ್ಲ ಕಾರ್ಯಕ್ರಮಗಳನ್ನು ಮುಂದೂಡಿದ್ದಾರೆ. ಈಗ ಬರ್ತಾ ಇರುವಂತ ಬಹಳ ಭರ್ಜರಿ ಬೆಂಕಿ ಅಂತ ಸುದ್ದಿ ಏನು ಅಂತಂದ್ರೆ, ಡಿ ಕೆ ಶಿವಕುಮಾರ್ಗೆ ಅವರಿಗೆ ಕೇವಲ ಐವತ್ತೊಂದು ಶಾಸಕರಲ್ಲ, ಅರವತ್ತೈದರಿಂದ ಎಪ್ಪತ್ತು ಶಾಸಕರನ್ನ ಸಂಗ್ರಹಿಸುವ ಮಟ್ಟಕ್ಕೆ ತಟಸ್ಥ ಬಣವನ್ನ ನೇರವಾಗಿ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಶಿವಕುಮಾರ್ರ ಬಣ ಆಪರೇಷನ್ ಕೈ ಹಾಕಿದೆ. ಈ ಎಲ್ಲ ವಿವರಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ ನಿಲ್ಲಿ. ಆಪರೇಷನ್ ಮಾಡಲೇಬೇಕು ಅನ್ನುವಂಥ ಖಚಿತ ತೀರ್ಮಾನಕ್ಕೆ ಡಿ ಕೆ ಶಿವಕುಮಾರ್ ಬಂದ ಹಾಗೆ ಕಾಣುತ್ತೆ. ಯಾಕೆ ಅಂತಂದ್ರೆ ಇವತ್ತು ಈ ತಟಸ್ಥ ಬಣ ಅಂತೇನಿದೆ, ಆ ತಟಸ್ಥ ಬಣವನ್ನ ಸೆಳೆಯಲಿಕ್ಕೆ ಡಿ ಕೆ ಶಿವಕುಮಾರ್ರ ಬಣ ಫೋನ್ ಹಾಯಿಸ್ತಾ ಇದೆ, ಸಂಪರ್ಕಿಸ್ತಾ ಇದೆ. ಅವರ ವೇದವಾಕ್ಯ ಒಂದೇ ನೋಡಿ, ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷ ಸಂಪೂರ್ಣ ರಾಜಕೀಯ ಜೀವನದ ಎಲ್ಲ ಅನುಭವವನ್ನು, ಎಲ್ಲ ಫಲಾನುಭವವನ್ನು ಪಡೆದಾಗಿದೆ. ಇನ್ನೇನು ಮುಂದಿನ ಸಾರಿಯೋ ಈ ಸಾರಿಯೋ ಆಗಲೇ ನಿವೃತ್ತಿ ಘೋಷಣೆ ಆಗಿತ್ತು. ಆದರೆ ಮತ್ತೆ ಸಕ್ರಿಯ ರಾಜಕಾರಣಕ್ಕೆ ಬಂದರು ಸಿದ್ದರಾಮಯ್ಯನವರು. ಈಗ ಏನಪ್ಪ ಮಾಡಿದ್ರೆ ಈ ಸೀಸನ್ ಒಂದು ಮುಗಿಸ್ಬೋದು, ಅವರು ಭವಿಷ್ಯದ ನಾಯಕ ಅಲ್ಲ, ಕರ್ನಾಟಕದ ಕಾಂಗ್ರೆಸ್ ಮಟ್ಟಿಗೆ ಅಥವಾ ದೇಶದ ಕಾಂಗ್ರೆಸ್ ಮಟ್ಟಿಗೂ ಇನ್ನು ಹತ್ತರಿಂದ ಹದಿನೈದು ವರ್ಷ ಅವಿಚ್ಛಿನ್ನವಾಗಿ ಡಿ ಕೆ ಶಿವಕುಮಾರೇ ಕಾಂಗ್ರೆಸ್ಸಿನ ನಾಯಕರು ಮತ್ತು ಅವರು ಮಾಸ್ ಲೀಡರು. ಆದ್ರಿಂದ ಸಿದ್ದರಾಮಯ್ಯನವರು out going, D K Shivakumar incoming. ಹೊರ ಹೋಗುವವರ ಬಗ್ಗೆ ಆಸಕ್ತಿ ತೋರ್ತಿರೋ, ಬೆಂಬಲ ವ್ಯಕ್ತಪಡಿಸ್ತಿರೋ, ಒಳಗೆ ಬಂದು ಇನ್ನು ಹತ್ತು ಹದಿನೈದು ಒಂದು ಒಂದೂವರೆ ದಶಕ ನಾಯಕತ್ವವನ್ನು ವಹಿಸುವಂತ ಡಿ ಕೆ ಶಿವಕುಮಾರ್ ಪರವಾಗಿ ನಿಲ್ತಿರೋ ತೀರ್ಮಾನಿಸಿ. ನಿಮ್ಮ ರಾಜಕೀಯ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಈಗ ಡಿ ಕೆ ಶಿವಕುಮಾರ್ ಅವರಿಗೆ ಅತ್ಯಂತ ಕ್ರೂಷಲ್ ಪೀರಿಯಡ್. ಆದ್ರಿಂದ ನೀವು ಡಿ ಕೆ ಶಿವಕುಮಾರ್ ಒಟ್ಟಿಗೆ ನಿಲ್ಲಿ. ಈ ರೀತಿಯ ಒಂದು ಇಡೀ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದೆ ಡಿ ಕೆ she ಬಣ. ಆಪರೇಷನ್ ನಡೀತಾ ಇದೆ. ಆಪರೇಷನ್ ಈಗ ನಡೀತಾ ಇದೆ ಅಂತಲ್ಲ, ಆಪರೇಷನ್ ಆರಂಭ ಆಗಿದೆ. ಈ ಸುದ್ದಿಯನ್ನ ತಿಳಿದು ಸಿದ್ದರಾಮಯ್ಯನವರು ಸಿಕ್ಕಾಪಟ್ಟೆ ಅಪ್ಸೆಟ್ ಆಗಿದ್ದಾರೆ. ಕಾಂಗ್ರೆಸ್ನಲ್ಲಿ ಕೋಲಾಹಲ ನಡೀತಾ ಇದೆ. ಕಾಂಗ್ರೆಸ್ನ ಈ ಬಣ ಆ ಬಣ, ಕೊನೆಗೂ ಯಾವ ಬಣ ಗೆಲ್ತದೆ ಅನ್ನುವಂಥ ತರಾತುರಿಯಲ್ಲಿ ಎಲ್ ಎರಡೂ ಕಡೆ ಅತ್ಯಂತ ತುರುಸಿನ ಕಾರ್ಯಾಚರಣೆ ನಡೀತಾ ಇದೆ. ಇವತ್ತು ರಾತ್ರಿ ಪ್ರಾಯಶಃ ಈ ವಿಡಿಯೋವನ್ನ ಕೇಳುವ ಹೊತ್ತಿಗೆ ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ಡಿನ್ನರ್ ಪಾರ್ಟಿ ಇದೆ. ಹೇಗೂ ಡಿ ಕೆ ಶಿವಕುಮಾರ್ ಅವರು ಒಂದು ಬಣವನ್ನ ದೆಹಲಿಗೆ ಕಳಿಸಿದ್ದಾರೋ ಅಥವಾ ಸ್ವಯಂ ಪ್ರೇರಿತರಾಗಿ ಅವರೇ ಹೋಗಿದ್ದಾರೋ, ಡಿ ಕೆ ಶಿವಕುಮಾರ್ ಕೇಳಿದ್ರೆ ನನಗೇನು ಗೊತ್ತಿಲ್ಲ ಅಂತಾರೆ. ಏನೇ ಇದ್ರೂ ದೆಹಲಿಯಲ್ಲಿ ಡಿ ಕೆ ಶಿವಕುಮಾರ್ರ ಬಣ ಅಲ್ಲಿ ಬ್ಯಾಟ್ ಬೀಸ್ತಾ ಇದೆ.
ಆದ್ರಿಂದ ನಾಳೆ ನಾವು ಕೂಡ ದೆಹಲಿಗೆ ಹೊರಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಸಿದ್ದರಾಮಯ್ಯನವರ ಬಣ ಇವತ್ತು ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ತೀರ್ಮಾನಿಸಲಿಕ್ಕಿದೆ. ಈ ಮಧ್ಯೆ ಸಿದ್ದರಾಮಯ್ಯನವರೇ ಅಖಾಡಕ್ಕಿಳಿದಿದ್ದಾರೆ. ದೆಹಲಿಗೆ ಹೋದಂತ ಹಿರಿಯ ಕಾಂಗ್ರೆಸ್ ಶಾಸಕರಿಗೆ ಸ್ವತಃ ಅವರು ಫೋನ್ ಮಾಡಿದ್ದಾರೆ, ಯಾಕೆ ಹೋದ್ರಿ, ಏನ್ ಕತೆ, ಈ ರೀತಿಯ ಮಾತನ್ನ ಅವರು ಆಡ್ತಾ ಇದ್ದಾರೆ. ಉಳಿದಂತ ಹಿರಿಯ ಶಾಸಕರೊಟ್ಟಿಗೆ ಅವರು ಸಂಪರ್ಕವನ್ನ ನೇರವಾಗಿ ಮಾಡ್ತಾ ಇದ್ದಾರೆ. ಅದರ ಜೊತೆ ಡಿ ಕೆ ಶಿವಕುಮಾರ್ ಬಣ ನಿರ್ಣಾಯಕವಾದ ಕದನ ಕುತೂಹಲವನ್ನು ಕೆರಳಿಸಿದೆ, ಆಪರೇಷನ್ಗೆ ಇಳಿದಿದೆ. ಹಾಗಾಗಿ ಈಗ ಡಿ ಕೆ she ಅವರು ಎರಡು ಅಸ್ತ್ರವನ್ನು ಇಟ್ಕೊಂಡು ಹೊರಟಿದ್ದಾರೆ. ಒಂದು, ಅಧಿಕಾರ ಹಸ್ತಾಂತರದ ಮಾತು ಕೊಟ್ಟಂತ ಹೈಕಮಾಂಡ್ ಮಾತನ್ನ ಉಳಿಸ್ಕೊಳ್ಳಿ, ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ಳಿ. ಇನ್ನು ಶಾಸಕರ ಬೆಂಬಲ ಅದು ಗೌಣ, ಆದರೂ ಕೂಡ ನನ್ನ ಹತ್ರ ಅರವತ್ತೈದರಿಂದ ಎಪ್ಪತ್ತು ಶಾಸಕರ ಬೆಂಬಲ ಇದೆ, ಅದನ್ನು ಬೇಕಾದರೂ ಪ್ರೂವ್ ಮಾಡ್ತೇನೆ. ಈ ಎರಡು ಮಹಾ ಅಸ್ತ್ರವನ್ನ ಇಟ್ಟುಕೊಂಡು ಈ ಸರಿ ಸಿದ್ದರಾಮಯ್ಯನವರನ್ನ ಹಣಿಲೇಬೇಕು, ಸಿದ್ದರಾಮಯ್ಯನವರ ಬಣವನ್ನ ಅತ್ಯಂತ ಸಮರ್ಥವಾಗಿ ಎದುರಿಸಲೇಬೇಕು, ಸಿ ಎಂ ಪದವಿಗೆ ಪಟ್ಟಕ್ಕೆ ನಾನು ಏರಲೇಬೇಕು. ಆದ್ರಿಂದ ಆಪರೇಷನ್ ಅನ್ನ ಮಾಡಬೇಕು, ಅದರ ಇಡೀಯದಾಗಿ ಶಾಸಕರ ಬೆಂಬಲವನ್ನು ಪಡ್ಕೊಳ್ತೇನೆ. ರೆಸಾರ್ಟ್ ರಾಜಕೀಯ ಆಗಲೇ ಆರಂಭಗೊಂಡಿದೆ. ಈ ರೆಸಾರ್ಟ್ ಬುಕ್ಕಿಂಗಿನ ನಂತರ ಶುರುವಾದದ್ದೇ ಈ ಆಪರೇಷನ್ ಡಿ ಕೆ. ಹಾಗಾಗಿ ಸಿದ್ದರಾಮಯ್ಯನ ಬಣ ಸಿಕ್ಕಾಪಟ್ಟೆ ಅಪ್ಸೆಟ್ ಆಗಿದೆ. ಅದರಲ್ಲೂ ರಾಜಣ್ಣ ಅಂತೂ ನೇರವಾಗಿ ಅಟ್ಯಾಕ್ ಮಾಡಿದ್ರು. ಏನು ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರಾ, ಲೆಟ್ರಲ್ಲಿ ಕೊಟ್ಟಿದ್ದಾರಾ ಪವರ್ ಶೇರಿಂಗು ಅಂತ, ಎರಡೂವರೆ ಎರಡೂವರೆ ವರ್ಷ ಅಂತ. ಎ I C C ಕಡೆಯಿಂದ ಬಂದಂತ ಒಂದು ಪ್ರೆಸ್ ರಿಲೀಸಲ್ಲಿ ಕರ್ನಾಟಕಕ್ಕೆ ಸಿದ್ದರಾಮಯ್ಯನವರು ನಾಯಕರು, ಡಿ ಕೆ ಶಿವಕುಮಾರ್ ಏಕೈಕ ಉಪಮುಖ್ಯಮಂತ್ರಿ, ಮತ್ತೆ ಡಿ ಕೆ ಶಿವಕುಮಾರ್ ಅಧ್ಯಕ್ಷತೆ, ಕೆ ಪಿ ಸಿ ಸಿ ಅಧ್ಯಕ್ಷತೆ ಅಪ್ ಟು ಇದು ಏನು ಎಂ ಪಿ ಎಲೆಕ್ಷನ್, ಅದೇ ಕಾರ್ಯರೂಪಕ್ಕೆ ಬರಲಿಲ್ಲ. ಇನ್ನಿದ್ಯಾವುದು ಕೊಟ್ಟ ಮಾತಿನ ಪ್ರಕಾರ ನಡ್ಕೋಬೇಕು ಅಂತಂದ್ರೆ ನೀವು ನಡ್ಕೋಬೇಕು. ನೀವು ಹರಿಶ್ಚಂದ್ರ ಆಗಿದ್ರೇನು? ನೀವು ಕಳ್ಳರು ಕಾಕರು ಆಗ್ಬಿಟ್ಟು ಹರಿಶ್ಚಂದ್ರ ಆಗ್ಬೇಕು ಸಿದ್ದರಾಮಯ್ಯ ಅಂತಂದ್ರೆ ಹೇಗೆ ಅನ್ನುವಂಥ ಬಹಳ ಬಿರುಸಿನ ಮಾತನ್ನು ಆಡಿದ್ದಾರೆ. ಟೋಟಲಿ ಈ ಹೊತ್ತಿನ ಆಪರೇಷನ್ ರೆಸಾರ್ಟ್ ರಾಜಕೀಯ ಮತ್ತು ಸಿದ್ದರಾಮಯ್ಯನವರ ಬಿರುಸಿನ ಅವರ ತಂಡದ ರಾಜಕೀಯ, ಈ ಎಲ್ಲ ಆಟ ಮೇಲಾಟಗಳ ಮಧ್ಯೆ ಡಿ ಕೆ ಶಿವಕುಮಾರ್ ಸ್ಪಷ್ಟವಾಗಿ ಅಖಾಡಕ್ಕಿಳಿದಿದ್ದಾರೆ. ಈಗಾಗಲೇ ರೆಸಾರ್ಟ್ಗಳನ್ನು ಬುಕ್ ಮಾಡಿದ್ದಾರೆ, ಶಾಸಕರನ್ನ ಸಂಪರ್ಕಿಸ್ತಾ ಇದ್ದಾರೆ. ಮತ್ತೆ ಡಿ ಕೆ ಶಿವಕುಮಾರ್ ಮನೆಗೆ ಒಬ್ಬೊಬ್ಬರೇ ಶಾಸಕರು ಭೇಟಿಯನ್ನ ಕೊಡ್ತಾ ಇದ್ದಾರೆ. ತನ್ವೀರ್ ಸೇಠ್ ಅವರು ಈಗಾಗಲೇ ಮಾಧ್ಯಮದೊಟ್ಟಿಗೆ ಮಾತಾಡಿ ನನಗೆ ಡಿ ಕೆ she ಅವರ ಋಣ ಇದೆ ಅನ್ನುವ ರೀತಿಯಲ್ಲಿ ಮಾತಾಡಿದ್ದಾರೆ. ಅವರು ಡಿ ಕೆ she ಪರವಾಗಿದ್ದಾರೆ ಅನ್ನೋದಕ್ಕೆ ಮಾತಿಲ್ಲ. ಇನ್ನು ರೋಣ ಶಾಸಕ ಜಿ ಎಸ್ ಪಾಟೀಲು, ಇವರೆಲ್ಲರೂ ಒಬ್ಬೊಬ್ಬರಾಗಿ ಸದಾಶಿವನಗರದ ಡಿ ಕೆ she ಮನೆ ಬರ್ತಾ ಇದ್ದಾರೆ. ಇವತ್ತು ಸಿದ್ದು ಬಣ ಏನು ಬಾದಿ ಭಾವಿಸಿತ್ತು ಇವರಿಗೆ, ಕೇವಲ ಅವರ ಒಟ್ಟಿಗೆ ಒಂದು ಹದಿನೈದರಿಂದ ಇಪ್ಪತ್ತು ಶಾಸಕರಿರ್ಬೋದು, ಅದು ಒಕ್ಕಲಿಗರ ಶಾಸಕರು ಮಾತ್ರ ಗ್ಯಾರಂಟಿ, ಬಾಕಿ ಎಲ್ಲ ಶಾಸಕರು ನಮ್ಮೊಟ್ಟಿಗಿದ್ದಾರೆ ಅಂತ ಏನು ಭಾವಿಸಿದ್ರು, ಆ ಇಡೀ ಭಾವನೆಗೆ ಇವತ್ತು ಬೆಂಕಿ ಹಚ್ಚಲಾಗಿದೆ. ಈಗಾಗಲೇ ಐವತ್ತೊಂದು ಶಾಸಕರು ಡಿ ಕೆ ಬಣದಲ್ಲಿ ಇದ್ದೇ ಅನ್ನೋ ಎಂದು ನಿನ್ನೆ ಪಕ್ಕಾ ಆಗೋಯ್ತು. ಆಮೇಲೆ ಅದು ಅರವತ್ತು ಅರವತ್ತೈದಕ್ಕೆ ಏರಿತು. ಈಗ ತಟಸ್ಥ ಬಣವನ್ನ ಮತ್ತು ಇಡೀ ಕಾಂಗ್ರೆಸ್ಸಿನ ಶಾಸಕರನ್ನ ಸಿದ್ದು ಬ ಇದು ಸಿದ್ದರಾಮಯ್ಯನವರ ಒಟ್ಟಿಗೆ ಇರುವಂಥವರನ್ನು ಕೂಡ ಡಿ ಕೆ ಬಣ ಸಂಪರ್ಕಿಸ್ತಾ ಇದೆ. ಅವ್ರದ್ದು ಒಂದೇ ಒಂದು ಮಾತು ನೋಡಿ, ಸಿದ್ದರಾಮಯ್ಯನವರ ರಾಜಕೀಯ ಒಂದು ಸಂಧ್ಯಾವಸ್ಥೆಯಲ್ಲಿದೆ. ಅವರ ಮಗನೇ ಹೇಳಿದ್ದಾರೆ, ನಮ್ಮ ಅಪ್ಪನ ರಾಜಕೀಯ ಕೊನೆಯ ಅವಧಿಯಲ್ಲಿದೆ, ಜೀವನದ ಸಂಧ್ಯೆಯಲ್ಲಿ ಸಂಧ್ಯೆಯಲ್ಲಿದ್ದಾರೆ. ಅವರ ಉತ್ತರಾಧಿಕಾರಿ ಯಾರು ಅಂದ್ರೆ ಸತೀಶ್ ಜಾರಕಿಹೊಳಿ ಅಂತ ಅವರ ಮಗನೇ ಘೋಷಿಸಿ ಆಗಿದೆ. ಒಂದು ಕಡೆ ನಮ್ಮ ಅಪ್ಪನ ರಾಜಕೀಯ ಒಂದು ಹಂತಕ್ಕೆ ಮುಗೀತು, ಇನ್ನು ಹೊಸಬರು ಅವ್ರ ಜಾಗಕ್ಕೆ ಬರಬೇಕು ಅನ್ನೋದನ್ನು ಅವರೇ ಘೋಷಿಸಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರು ಹೊರಗೆ ಹೋಗುತ್ತಿರುವ ರಾಜಕಾರಣಿ, ಆದರೆ ಯಂಗ್ ಅಂಡ್ ಎನರ್ಜೆಟಿಕ್, ಇಡೀ ಶ ಕಾಂಗ್ರೆಸ್ ಪಕ್ಷಕ್ಕೆ ಅವಿನಾಭಾವ ಸಂಬಂಧ ಹೊಂದಿದವರು, ನಿಷ್ಠಾವಂತರು, ಬಹಳಷ್ಟು ತ್ಯಾಗ ಮಾಡಿದವರು, ಆಯಕಟ್ಟಿನ ಜಾಗದಲ್ಲಿ ಟ್ರಬಲ್ ಶೂಟರ್ ಆಗಿ ಸೋನಿಯಾ ಗಾಂಧಿ ಅಂತವರ ಒಂದು ಬಲಕ್ಕೆ ನಿಂತವರು, ರಾಜ್ಯದಲ್ಲಿ ಒಂದು ಅದು ಅದ್ಭುತವಾದಂಥ ಒಂದು ಜಯವನ್ನು ದಾಖಲಿಸಿದವರು. ಇಂಥ ಒಂದು ಶಿವಕುಮಾರ್ ಭವಿಷ್ಯದ ನಾಯಕ. ಆದ್ರಿಂದ ಅವರೊಟ್ಟಿ ಬರ್ತಿರೋ ಸಿದ್ದರಾಮಯ್ಯನವರೊಟ್ಟಿ ಬರ್ತಿರೋ ನಿಮಗೆ ಬಿಟ್ಟದ್ದು ಅನ್ನುವಂಥ ಈ ಒಂದು ದಾಳವನ್ನು ಉರುಳಿಸಿ ಈಗ ಡಿ ಕೆ ಶಿಯ ಬಣದಲ್ಲಿ ಅರವತ್ತೈದರಿಂದ ಎಪ್ಪತ್ತು ಶಾಸಕರು ಇದ್ದಾರೆ ಅನ್ನೋದು ಪ್ರೂವ್ ಆಗ್ತಾ ಇದೆ. ಸಿದ್ದರಾಮಯ್ಯನವರ ಬಣ ಕಂಗಾಲಾಗಿದೆ, ಕೋಪಗೊಂಡಿದೆ, ಕ್ರುದ್ಧಗೊಂಡಿದೆ. ಸ್ವತಃ ಸಿದ್ದರಾಮಯ್ಯನವರು ಸಿಕ್ಕಾಪಟ್ಟೆ ಆವೇಶಭರಿತರಾಗಿ ಅವರು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ, ಅಪ್ಸೆಟ್ ಆಗಿದ್ದಾರೆ. ಮುಂದೇನು ಅನ್ನೋದು ಇನ್ನಷ್ಟೇ ನಿರ್ಧಾರ ಆಗಬೇಕು. ಕ್ಷಣ ಕ್ಷಣದ ರಾಜಕೀಯದ ಬೆಳವಣಿಗೆಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು ಅಂತಂದ್ರೆ, ಮೊದಲನೇದಾಗಿ ಡಿ ಕೆ she ಬಣ ಸಂಪೂರ್ಣವಾಗಿ ಸಿದ್ಧತೆ ಮಾಡಿಕೊಂಡಿದೆ, ಹೋರಾಟಕ್ಕೆ ಅಸ್ತ್ರಶಸ್ತ್ರಗಳನ್ನ ಕಲೆ ಹಾಕೊಂಡಿದೆ. ಎಲ್ಲ ರೀತಿಯ ಬಲಾಬಲದ ಪರೀಕ್ಷೆಯಲ್ಲೂ ತಾವೇ ಜಯಗಳಿಸಬೇಕು ಅನ್ನುವ ಕಾರಣಕ್ಕಾಗಿ ಹೈಕಮಾಂಡ್ ಕೊಟ್ಟ ಮಾತಿನ ಪ್ರಕಾರ ನಡೆಯತಕ್ಕದ್ದು, ಮತ್ತೆ ಶಾಸಕರ ಬೆಂಬಲ ಅಂತ ಬಂದಾಗ ಅದಕ್ಕೂ ನಾವು ರೆಡಿ ಅನ್ನುವಂಥ ಸವಾಲನ್ನ ಮುಂದಿಟ್ಟಿದೆ. ಕೊನೆಗೂ ಮತ್ತೊಂದು ಶುಭ ಸಮಾಚಾರ ಅಂತ ಅವರ ಪಂಗಡ ಡಿ ಕೆ ಪಣ ಹೇಳು ಬಣ ಹೇಳ್ತಾ ಇರುವಂಥದ್ದು ಏನು ಅಂತಂದ್ರೆ, ಶುಭ ಶುಕ್ರವಾರ, ಕಾರ್ತಿಕ ಮಾಸದ ಕೊನೆಯ ಶುಕ್ರವಾರ ಗರ್ಭಿಣಿ ಹಸು ಡಿ ಕೆ ಶಿವಕುಮಾರ್ ಅವರ ಮನೆ ಬಾಗಿಲಿಗೆ ಬಂದಿದೆ. ಆದ್ರಿಂದ ಡಿ ಕೆ ಶಿವಕುಮಾರ್ ಅವರಿಗೆ ಆಶೀರ್ವಾದ ರೂಪದಲ್ಲಿ ದೈವ ದೈವ ಸ್ವರೂಪಿ ಹಸುವೇ ಬಂದು ಅವರಿಗೆ ಶುಭ ಹಾರೈಸಿದೆ. ಡಿ ಕೆ she ಅವರು ಮುಖ್ಯಮಂತ್ರಿ ಆಗ್ತಾರೆ, ಅದರ ಬಗ್ಗೆ ನಮಗೆ ಸಂದೇಹವೇ ಇಲ್ಲ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ನಮಸ್ತೆ.